ವಿಜಯೇಂದ್ರರನ್ನ ಸಿಎಂ ಮಾಡಲು ಹಿಂದುತ್ವ ಪಕ್ಕಕ್ಕೆ ಸರಿಸಲಾಗಿದೆ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಗಂಭೀರ ಆರೋಪ ಮಾಡಿದ್ದಾರೆ. ಹಿತ್ತಲ ಗ್ರಾಮದಲ್ಲಿ ನಡೆದ ಅಂಜನಾಪುರ ಹೋಬಳಿ ಮಠದ ಸಮಾವೇಶದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಇಲ್ಲಿಗೆ ಬರುವಾಗ ಶಿಕಾರಿ ಮಾಡಲು ಹೋಗುತ್ತಿದ್ದೇನೆ ಎಂದು ನನ್ನ ಕಾಂಗ್ರೆಸ್ ಮಿತ್ರರಿಗೆ ಹೇಳಿ ಬಂದಿದ್ದೇನೆ. ಹಿತ್ತಲ ಗ್ರಾಮಕ್ಕೆ ಬಂದು ತಾಯಿ ಮಾರಿಕಾಂಬೆ ದರ್ಶನ ಮಾಡಿ ಪೂಜೆ ಮಾಡಿಸುವಾಗ ಮಾರಮ್ಮ ಬಲಗಡೆಯಿಂದ ಹೂ ಪ್ರಸಾದ ಕೊಟ್ಟು ನನ್ನ ಗೆಲುವಿಗೆ ಆಶೀರ್ವಾದ ಮಾಡಿದ್ದಾರೆ ಎಂದರು. ಮೋದಿಯವರು ಕುಟುಂಬ ರಾಜಕಾರಣ ಪದ್ಧತಿಯನ್ನ ದೇಶದಲ್ಲಿ ನಿರ್ಮೂಲನೆ ಮಾಡಬೇಕು ಎಂದಾಗ ಪಕ್ಕದಲ್ಲೇ ಕೂತಿದ್ದ yadiyurappa ತಕ್ಷಣ ಅವರ ಮಗನಿಗೆ ರಾಜೀನಾಮೆ ಕೊಡಲು ಏಕೆ ಹೇಳಲಿಲ್ಲ? ಮೋದಿ ನಿಮ್ಮ ಕುಟುಂಬಕ್ಕೆ ಹೇಳುತ್ತಿರುವುದು ಎಂದು ಅನಿಸಲಿಲ್ಲವೇ? ನಿಮ್ಮ ಕುಟುಂಬಕ್ಕೆ ಎಲ್ಲ ಅಧಿಕಾರ ಬೇಕೆಂದು ಒಬ್ಬ ಮಗನನ್ನ ಸಂಸದ ಮಾಡಿ 6 ತಿಂಗಳು ಕಾದು ಇನ್ನೊಬ್ಬ ಮಗನಿಗೆ ರಾಜ್ಯಾಧ್ಯಕ್ಷ ಮಾಡಿದ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ ಎಂದು ಪ್ರಶ್ನೆ ಮಾಡಿದರು. ಇಲ್ಲಿಗೆ ಬರುವ ಮುನ್ನ ಒಬ್ಬ ಸ್ವಾಮೀಜಿಯವರನ್ನ ಭೇಟಿ ಮಾಡಿದೆ. ನೀನು ತುಂಬಾ ಧೈರ್ಯವಂತ, ನಿಜವಾದ ಹುಲಿ ನೀನು ಎಂದರು. ಆಗ ನಾನು ನನಗೆ ಗೆಲುವು ಸಿಗುತ್ತಾ ಎಂದು ಕೇಳಿದೆ. ಹಿಂದುತ್ವ ಸ್ಥಾಪನೆಗಾಗಿ ಹಿಂದುತ್ವಕ್ಕೆ ಗೌರವ ತರುವ ಉದ್ದೇಶದಿಂದ ಕೆಲಸ ಮಾಡುತ್ತಿರುವ ನಿನಗೆ ಧರ್ಮ ಕಾಪಾಡಲಿದೆ ಎಂದು ಆಶೀರ್ವಾದ ಮಾಡಿದರು ಎಂದಿದ್ದಾರೆ. ಚುನಾವಣೆ ನಂತರ ರಾಘವೇಂದ್ರ ಸೋಲುತ್ತಾರೆ, ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡುತ್ತಾರೆ. ಈ ಮೂಲಕ ಅಪ್ಪ ಮಕ್ಕಳ ಕುಟುಂಬ ರಾಜಕಾರಣ ಅಂತ್ಯವಾಗಿ ಮೋದಿಯವರ ಆಸೆ ಈಡೇರಲಿದೆ. ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಶುದ್ಧವಾಗಲಿದೆ ಎಂದರು.
ಶಿಕಾರಿಪುರಕ್ಕೆ ನಾನು ಹೋಗ್ತೀನಿ ಅಂತ ಕೇಳಿದಾಗ ಒಬ್ಬ ಕಾಂಗ್ರೆಸ್ ಮಿತ್ರರು ಹೇಳಿದರು, ಯಾಕೆ ಹೋಗ್ತಿದ್ದೀರಿ ಶಿಕಾರಿಪುರಕ್ಕೆ ಅಂತ. ನಾನು ಹೇಳಿದೆ, ಶಿಕಾರಿಪುರಕ್ಕೆ ಹೋಗಿ ಸರಿಯಾದ ಶಿಕಾರಿ ಮಾಡಕ್ ಹೋಗ್ತಾ ಇದ್ದೀನಿ ಅಂತ ನಾನು ಹೇಳಿದೆ. ನಿಮ್ಮನ್ನೆಲ್ಲ ನೋಡಿದ ಮೇಲೆ ಈ ಗ್ರಾಮಕ್ಕೆ ಬರ್ತಾ ಇರೋಂಥ ಸಂದರ್ಭದಲ್ಲಿ
ಹಾಂ,
ಮಾರಿಕಾಂಬ ದರ್ಶನ ಮಾಡಿ ಪೂಜೆ ಮಾಡ್ಕೊಂಡು ಹೊರಟ್ವಿ.
ಬೇಡ ಬೇಡ ಬೇಡ, ನಾ ಹೇಳ್ತೇನೆ ಬಿಡು.
ಬಹಳ ಸಂತೋಷ ಅಂತಂದ್ರೆ, ಮಾರಿಕಾಂಬ ಪೂಜೆ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಆ ತಾಯಿ ಬಲಗಡೆಯಿಂದ ಹೂ ಕೊಟ್ಟು ಪ್ರಸಾದವನ್ನು ಕೊಟ್ಟರು ನಮಗೆ.
ಯಾರು ಹೇಳಿ? ಹಾಂ ಹಾಂ
ನಮ್ಮೆಲ್ಲ ಹೆಣ್ಮಕ್ಳು ತುಂಬಾ ಸಂತೋಷಪಟ್ರು.
ಹಾಂ, ಈಗ ಹೇಳಿದಂತ ಇಲ್ಲೇ ಇದಾರ ಬೊಗ್ಗನ.
ನಾನು ನಿಮಗೆ ಪ್ರಶ್ನೆ ಕೇಳ್ತೇನೆ,
ಹಾಂ ಹಾಂ ಹಾಂ, ಸರಿ, ಹೇಳ್ತೀನಿ.
yadiyurappa ನವರು ಇಡೀ ದೇಶದಲ್ಲಿ ನರೇಂದ್ರ ಮೋದಿ ಹೇಳ್ತಾ ಇದ್ದಾರಲ್ಲ, ಕುಟುಂಬ ರಾಜಕಾರಣ ಇರಬಾರ್ದು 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 ಅಂತ ನರೇಂದ್ರ ಮೋದಿ ಅವರು ಹೇಳಿದಾಗ ಪಕ್ಕದಲ್ಲೇ ಕೂತಿದ್ದೀರಲ್ಲ ನೀವು yadiyurappa ನವರೇ, ನಿಮ್ ಕುಟುಂಬಕ್ಕೆ ಅದನ್ನ ನರೇಂದ್ರ ಮೋದಿ ಹೇಳ್ತಾ ಇದ್ದಾರೆ ಅಂತ ನಿಮ್ಗೆ ಅನ್ಸಲ್ವಾ?
ನಿಜಕ್ಕೂ ನನಗೆ ಆಶ್ಚರ್ಯ ಆಗುತ್ತೆ. ಈ ರೀತಿ ಹೇಳೋದೊಂದು ಮಾಡೋದೊಂದು ಮಾಡಿ ಬಹಳ ವರ್ಷದಿಂದ ಇರ್ಬೋದು. ನಾನು ಕೂಡ ಬಹಳ ವರ್ಷದಿಂದ ತಡ್ಕೊಂಡೆ, ಬದಲಾವಣೆ ಆಗ್ಬೋದು, ಬದಲಾವಣೆ ಆಗ್ಬೋದು, ಬದಲಾವಣೆ ಆಗ್ಬೋದು. ನಿಮ್ ಕುಟುಂಬಕ್ಕೆ ಎಲ್ಲ ಬೇಕಾ? ನೀವು ರಾಷ್ಟ್ರೀಯ ನಾಯಕರು, ನಿಮ್ಮ ಮಗ MP, ಇನ್ನೊಬ್ಬ ಮಗ MLA, 6 ತಿಂಗಳು ರಾಜ್ಯ ಅಧ್ಯಕ್ಷ ಸ್ಥಾನವನ್ನ ಖಾಲಿ ಇಟ್ಕೊಂಡು ಹಠ ಮಾಡಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ನಿಮ್ಮ ಮಗನಿಗೆ ತರ್ತೀರಲ್ಲ, ನಿಮ್ಗೇನಾದ್ರು ನಾಚಿಕೆ, ಮಾನ, ಮರ್ಯಾದೆ ಇದೆಯಾ? ಮೋದಿ ಅವರು ಹೇಳ್ತಾ ಇರೋಂಥ ಸಂದರ್ಭದಲ್ಲಿ ನೀವು ಮರ್ಯಾದೆ ಇದ್ದಿದ್ರೆ ಆ ನಿಮಿಷಕ್ಕೇನೆ ನಿಮ್ಮ ಮಗನ್ನ ರಾಜೀನಾಮೆ ಕೊಡು ರಾಜ್ಯಾಧ್ಯಕ್ಷಗೆ ಅಂತ ಹೇಳ್ಬೇಕಾಗಿತ್ತು. ಮೋದಿಯವರ ಮಾತನ್ನ ಈಡೇರಿಸಬೇಕು. ಅಪ್ಪ ಮಕ್ಕಳ ಕೈಯಲ್ಲಿರುವಂತ ಭಾರತೀಯ ಜನತಾ ಪಾರ್ಟಿಯನ್ನ ಕಿತ್ತೆಸಿಬೇಕು ಅನ್ನೋ ಒಂದೇ ಕಾರಣಕ್ಕೆ ಅಪ್ಪ ಮಕ್ಕಳು ಯಾವ ಕಾರಣಕ್ಕೂ ಕೂಡ ತಮ್ಮ ಹಿಡಿತದಲ್ಲಿ ಬಿಜೆಪಿ ಇಟ್ಕೋಬಾರ್ದು ಅನ್ನೋದಕ್ಕೋಸ್ಕರನೇ ಈ ಚುನಾವಣೆಗೆ ನಾನು ಸ್ಪರ್ಧೆ ಮಾಡಿದ್ದೇನೆ, ಧೈರ್ಯದಿಂದ ಸ್ಪರ್ಧೆ ಮಾಡಿದ್ದೇನೆ. ಈಗ ತಾನೇ ಒಬ್ಬ ಪೂಜ್ಯ ಸ್ವಾಮಿಗಳು ಸಿಕ್ಕರು. ನಾನು ಆ ಸ್ವಾಮಿಗಳ ಹತ್ರ ಹೋಗಿ ಆಶೀರ್ವಾದ ತಗೋಬೇಕಾದ್ರೆ ಹೇಳ್ತಾರೆ, ನಿಜಕ್ಕೂ ಕೂಡ ನೀನ್ ಧೈರ್ಯಸ್ಥಪ್ಪ, ಹುಲಿ ಅಂದ್ರೆ ನೀನೇ ಅಂತ ಹೇಳ್ಕೊಂಡು ಸ್ವಾಮೀಜಿಗಳನ್ನ ನಂಗೆ ಆಶೀರ್ವಾದ ಮಾಡಿದ್ರು. ಸ್ವಾಮೀಜಿ ಎಲ್ಲರೂ ಹುಲಿ ಹುಲಿ ಅಂತಾರೆ, ಮಾತು ಬೇರೆ. ಆದ್ರೆ ಈ ಚುನಾವಣೆಯಲ್ಲಿ ನನಗೆ ನೀವು ಆಶೀರ್ವಾದ ಮಾಡ್ತೀರಾ, ಗೆಲ್ಲಪ್ಪ ಅಂತ ಹೇಳ್ತೀರಾ ಅಂತ ಕೇಳಿದಾಗ ಅವ್ರು ಒಂದೇ ಮಾತು ಹೇಳಿದ್ರು. ಏನ್ ಹೇಳಿದ್ರು? ಹಿಂದೂ ಧರ್ಮವನ್ನು ನೀವು ಸ್ಥಾಪನೆ ಮಾಡೋ ದಿಕ್ಕಿನಲ್ಲಿ, ಹಿಂದೂ ಧರ್ಮಕ್ಕೆ ಗೌರವ ತರೋ ದಿಕ್ಕಿನಲ್ಲಿ ಅನೇಕ ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬಂದಿದ್ಯಾ, ಆ ಹಿಂದೂ ಧರ್ಮ ನಿಮಗೆ ಕಾಪಾಡುತ್ತೆ, 100ಕ್ಕೆ 100 ಗೆದ್ದು ಬರ್ತೀಯಾ, ಈ ಮಾತನ್ನ ಸ್ವಾಮೀಜಿಗಳು ಹೇಳಿದ್ರು. ಏನು ನಿಮ್ಮ ಅಂಜನಾಪುರಕ್ಕೆ ಶಿಕಾರಿಪುರಕ್ಕೆ ಅಭ್ಯಾಸ ಆಗೋಗಿದೆಯಾ ಇದು? ಅಭ್ಯಾಸ ಮಾಡಿಸಿಟ್ಟಾರೆ yadiyurappa ಹಿಂಗೆ? ನನಗೆ ಗೊತ್ತಿಲ್ಲ, ಬಿಡಪ್ಪ ಬಿಡಪ್ಪ. ಹಿಂದುತ್ವ ಅನ್ನೋದನ್ನ ಇವತ್ತಲ್ಲ, ಈ ಪಕ್ಷ ಹುಟ್ಟಿದ್ದೇನೆ ಹಿಂದುತ್ವಕ್ಕೋಸ್ಕರ. ಹಿಂದುತ್ವ ಅಂದ್ರೆ ಮುಸಲ್ಮಾನ್ ವಿರೋಧಿ ಅಲ್ಲ, ಹಿಂದುತ್ವ ಅಂದ್ರೆ ಕ್ರಿಶ್ಚಿಯನ್ ವಿರೋಧಿ ಅಲ್ಲ. ಹಿಂದುತ್ವ ಮುಸಲ್ಮಾನ್, ಹಿಂದೂ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ಅಣ್ಣ ತಮ್ಮಂದ್ರೆ ಬದುಕಬೇಕು, ಬಾಳ್ಬೇಕು ಅನ್ನೋ ಅಂಶವನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಇಂತಹ ಸಂದರ್ಭದಲ್ಲಿ ಈಗಾಗಲೇ ನೀವು ತಯಾರಾಗ್ಬಿಟ್ಟಿದ್ದೀರಿ. ನಿಮ್ಮ ಮಗ MP ಆಗ್ಬೇಕು, ಕೇಂದ್ರ ಮಂತ್ರಿ ಆಗ್ಬೇಕು. ನಾನು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇನೆ, ನರೇಂದ್ರ ಮೋದಿಯವರ ಆಸೆ ಈಡೇರಿಸಬೇಕಾದ್ರೆ, ಅವ್ರ ಕುಟುಂಬದ ಕೈಯಲ್ಲಿ, ಅಪ್ಪ ಮಕ್ಕಳ ಕೈಯಲ್ಲಿರುವಂತಹ ಪಕ್ಷವನ್ನು ಹೊರಗೆ ತರಬೇಕಾದ್ರೆ ಈ ಚುನಾವಣೆಯಲ್ಲಿ ರಾಘವೇಂದ್ರನನ್ನು ಸೋಲಿಸಬೇಕು, ನನಗೆ ಆಶೀರ್ವಾದ ಮಾಡಿ ಗೆಲ್ಲಿಸ್ಬೇಕು. ಕುಟುಂಬದ ಅಪ್ಪ ಮಕ್ಕಳ ಕೈಯಲ್ಲಿರೋದು ಒಂದ್ ಸ್ವಲ್ಪ ಪಕ್ಕಕ್ಕೆ ಹೋಗುತ್ತೆ. ಒಬ್ಬ ಮಗ ಸೋತ್ ನಂತರ ಇನ್ನೊಬ್ಬ ಮಗ ರಾಜ್ಯ ಅಧ್ಯಕ್ಷನಾಗಿ ಗೌರವ ಇರೋದಿರಲ್ಲ, ಅವನು ಕೂಡ ರಾಜೀನಾಮೆ ಕೊಟ್ಟು ಬಂದೇ ಬರ್ತಾನೆ, ಅನುಮಾನ ಬೇಡ. ಆದ್ರೆ ಅವರ ಆಸೆ ಏನು? ಒಬ್ಬ ಮಗ MP ಕೇಂದ್ರ ಮಗ ಆಗ್ಬೇಕು, ಕೇಂದ್ರ ಮಂತ್ರಿ ಆಗ್ಬೇಕು, ಇನ್ನೊಬ್ಬ ಮಗ MLA ಆಗಿ ಚುನಾವಣೆ ಬರುವಂತ ಅಸೆಂಬ್ಲಿ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಆಗ್ಬೇಕು. ಬೇರೆ ಯಾರ ಮಕ್ಕಳು ಆಗ್ಬಾರ್ದು, ಯಾರು ಅಡ್ಡ ಬರಬಾರ್ದು. ಅದಕ್ಕೋಸ್ಕರನೇ ಹಿಂದುತ್ವವಾದಿಗಳು ಅಂತ ಅನ್ಕೊಂಡು ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದಾರಲ್ಲ, ಅವ್ರನ್ನೆಲ್ಲರನ್ನೂ ಪಕ್ಕಕ್ಕೆ ಸರಿಸ್ತಾ ಇದ್ದಾರೆ. ಏನ್ ತಪ್ಪು ಮಾಡಿದ್ರು CT Ravi? ಮಂತ್ರಿ ಆದಂತ ವ್ಯಕ್ತಿ ರಾಜೀನಾಮೆ ಕೊಡಿಸಿ ಭಾರತೀಯ ಜನತಾ ಪಾರ್ಟಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಡಿದಾಗ ತಮಿಳುನಾಡು, ಗೋವಾ, ಮಹಾರಾಷ್ಟ್ರ ಅದ್ರ ಇನ್ಚಾರ್ಜ್ ಆಗಿ ಇಡೀ ದೇಶವನ್ನು ಸುತ್ತಿದ್ರು. ನಾನು ಅನ್ಕೊಂಡಿದ್ದೆ ಚಿಕ್ಕಮಗಳೂರಿನಲ್ಲಿ CT ರವಿಗೆ ಟಿಕೆಟ್ ಕೊಡ್ತಾರೆ yadiyurappa ನವರು ಅಂತ. ಹೋಗ್ತಾರೆ ಚಿಕ್ಕಮಗಳೂರಿಗೆ. ಇನ್ನೂ ರಾಜ್ಯ ಸಮಿತಿ ಸಭೆನೂ ಆಗಿಲ್ಲ, ಕೇಂದ್ರ ಸಮಿತಿ ಸಭೆನೂ ಆಗಿಲ್ಲ. ಅಲ್ಲಿ ಕಾರ್ಯಕರ್ತರಿಗೆಲ್ಲ ಹೇಳ್ತಾರೆ, ಶೋಭಾ ನಿಲ್ತಾರೆ, ಅವ್ರಿಗೆ ಗೆಲ್ಲಿಸ್ಬೇಕು ನೀವು. ನಿನ್ಗೂ ಶೋಭಂಗೂ ಏನ್ ಸಂಬಂಧನೋ ನಮಗಂತೂ ಗೊತ್ತಿಲ್ಲ. ಚಪ್ಪಾಳೆ ಹೊಡೆದ ಅರ್ಥ ಏನು ನಂಗಂತೂ ಗೊತ್ತಿಲ್ಲ. ಇರಲಿ, ಅದ್ರ ಬಗ್ಗೆ ಶಿಕಾರಿಪುರಕ್ಕೆ ಹೋದ್ರೆ ಬಹಳ ದೊಡ್ಡ ಸಮಸ್ಯೆ ಅದು. ಆಯ್ತು, ನಿಮ್ ಚುನಾವಣಾ ಸಮಿತಿ ಇದೆ ತಾನೇ? ಚುನಾವಣೆ ಸಮಿತಿಯಲ್ಲಿ ಚರ್ಚೆ ಮಾಡಕ್ಕೆ ನಿಮ್ಗೆ ಅಧಿಕಾರ ಇಲ್ವಾ? ಚಿಕ್ಕಮಗಳೂರು ಹೋಗಿ ಶೋಭಂಗ್ ಟಿಕೆಟ್ ಕೊಡ್ತೀವಿ ಅಂತ ಹೇಳಂತ ಅಧಿಕಾರ ನಿಮಗೆ ಕೊಟ್ಟಾರೆ ಯಾರು? ಇಡೀ ಕ್ಷೇತ್ರದ ಕಾರ್ಯಕರ್ತರು ಗೋ ಬ್ಯಾಕ್ ಶೋಭಾ, ವಾಪಸ್ ಇಲ್ಲಿ ಬರ್ಕೊಡುದು ಅಂತ ಕೂಗಿದಾಗ, ಓ ಇಲ್ಲಿ ಶೋಭಾ ಸೋಲ್ತಾರೆ ಅಂತ ಗೊತ್ತಾದ ತಕ್ಷಣ ಶೋಭನ್ ಕರ್ಕೊಂಡೋಗಿ ಬೆಂಗಳೂರು ಉತ್ತರದಲ್ಲಿ ಸದಾನಂದ ಗೌಡರ ಜಾಗಕ್ಕೆ ನಿಲ್ಲಿಸ್ತಾರಲ್ಲ yadiyurappa ನವರೇ, ನ್ಯಾಯನ ಇದು? ಆಯ್ತು, CT Ravi ಕರೆದು ಚಿಕ್ಕಮಗಳೂರು ಯಾಕೆ ಕೊಡ್ಲಿಲ್ಲ? CT Ravi ಗೆದ್ದು ಬಿಟ್ರೆ ನಾಳೆ ಮುಂದಿನ ದಿನ ವಿಜಯೇಂದ್ರ ಮುಖ್ಯಮಂತ್ರಿ ಆಗೋದಕ್ಕೆ CT Ravi ಅಡ್ಡ ಬರ್ತಾನೆ. ಇವನ್ ಸೀನಿಯರ್ ಮೋಸ್ಟ್, ಬಹಳ ಸೀನಿಯರ್ CT Ravi. ಅದಕ್ಕೋಸ್ಕರ ಟಿಕೆಟೇ ಕೊಡದೆ ಮೂಲೆ ತಳ್ಳಿಬಿಡೋದು.
ಪ್ರತಾಪ್ ಸಿಂಹ ಏನ್ ತಪ್ಪು ಮಾಡಿದ್ರೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ? ಬಸವನಗೌಡ ಪಾಟೀಲ್ ಯತ್ನಾಳ್ಗಿಂತಲೂ ಹಿಂದೂ ನಾಯಕ ಬೇಕಾ, ಲಿಂಗಾಯತ್ ನಾಯಕ ಬೇಕಾ? ಪಕ್ಕಕ್ಕೆ ಸರಿಸ್ರಿ. ಅನಂತ್ ಕುಮಾರ್ ಹೆಗಡೆ ಹಿಂದೂ ಹುಲಿ ಅಂತಾನೆ ಹೆಸರು. ಯಾರು ಹಿಂದುತ್ವ ಬಗ್ಗೆ ಮಾತಾಡ್ತಾರೋ ಅವರೆಲ್ಲರನ್ನು ಪಕ್ಕಕ್ಕೆ ಸರಿಸ್ತಿರಲ್ಲ yadiyurappa ನವರೇ, ದೇವ್ರು ಮೆಚ್ತಾನ? ನಾನು ಅದಕ್ಕೋಸ್ಕರ ಹೇಳಿದೆ, ಇವರೆಲ್ಲರೂ ನೋವಲ್ಲಿದ್ದಾರೆ, ಇವ್ರು ಯಾರಿಗೂ ಟಿಕೆಟ್ ಸಿಕ್ಕಿಲ್ಲ. ಈ ಒಂದು ನೋವನ್ನ ಈ ಚುನಾವಣೆಯಲ್ಲಿ ನಿನ್ನ ಮಗ ಸೋತಾಗ ಈ ನೋವು ನೀವು ಅನುಭವಿಸ್ತೀರಿ, ಲೆಕ್ಕ ಇಟ್ಕೊಳ್ಳಿ. ಹೋರಾಟಗಾರರು ಬಹಳ ವರ್ಷದಿಂದ ಶಿಕಾರಿಪುರ ಜನ ನೋಡ್ಕೊಂಡ್ ಬಂದಿದ್ದೀನಿ. ಆದ್ರೆ ನಾನು ಈ ಸಭೆಯನ್ನು ಮೆಚ್ಚುತ್ತೇನೆ. ನಮ್ಮೆಲ್ಲ ಕಾರ್ಯಕರ್ತರು ಹಳ್ಳಿ ಹಳ್ಳಿ ಬಂದಾಗ ನಾವು ನಿಮ್ಗೆ ಓಟ್ ಕೊಡ್ತೀವಪ್ಪ, ಮುಂದೆ ಬರಲ್ಲ. ಏನಿದೆ ಅರ್ಥ? ಹೌದಾನೆ ಹೇಳ್ಯಾರ ತಾನೆ? ಆದ್ರೆ ನೀವು ಗಂಡುಗಲಿ ರೂಪದಲ್ಲಿ ಬಂದು ಕೂತಿದ್ದೀರಿ, ಯಾವುದೇ ಹೆದರಿಕೆ ಬಗ್ಗಲ್ಲ ಜಗ್ಗಲ್ಲ ಅಂತ ಬಂದಿದ್ದೀರಿ. ನಾನು ನಿಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ. ಹೆಣ್ಮಕ್ಳು ತಾಯಂದ್ರು ಬಂದು ಕೂತಾರೆ. ಇನ್ನು ಇಡೀ ಶಿಕಾರಿಪುರ ತಾಲೂಕಿನ ಹಳ್ಳಿ ಹಳ್ಳಿಗೆ ಹೋಗ್ತೇನೆ. ಎಲ್ಲರೂ ಫೋನ್ ಮಾಡಿ ಕರೀತಾ ಇದ್ದಾರೆ, ನಮ್ಮೂರು ಬನ್ನಿ, ನಮ್ಮೂರು ಬನ್ನಿ, ನಮ್ಮೂರಿಗೆ ಬನ್ನಿ. ಅದು ಲಿಂಗಾಯತರು, ಬ್ರಾಹ್ಮಣರು, ಒಕ್ಕಲಿಗರು, ಕುರುಬರು, ದಲಿತರು, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಎಲ್ಲ ಜಾತಿಯವರು ಹೇಳ್ತಾರೆ, ನಾವು ನಿಮ್ಗೆ ಓಟ್ ಕೊಡ್ತೇವೆ, ನೀವು ಜಾತಿವಾದಿ ಅಲ್ಲ, ನೀವು ರಾಷ್ಟ್ರವಾದಿ. ನಿಜಕ್ಕೂ ಕೂಡ ಶಿಕಾರಿಪುರ ಜನ ನನ್ಗೆ ಫೋನ್ ಮಾಡಿ ಕರೀತಾರೆ ಅಂತ ಸಂದರ್ಭದಲ್ಲಿ ಎಷ್ಟು ಸಂತೋಷ ಆಗತ್ತೆ ಅಂತಂದ್ರೆ, ಈ ಕ್ಷೇತ್ರದಿಂದ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಹೊಂದಾಣಿಕೆ ರಾಜಕಾರಣ ಮಾಡ್ಕೊಂಡ್ರಿ yadiyurappa ನವರೇ. ನಿಮ್ ಮಗನ್ ಗೆಲ್ಲಿಸ್ಬೇಕು ಅನ್ನೋಂಥ ಉದ್ದೇಶಕ್ಕೆ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡ್ರಿ. ಆದ್ರೂ ಈ ಕ್ಷೇತ್ರದ ಜನ ನೀವೆಷ್ಟು ಕೋಟಿ ಸುರಿದ್ರು ಕೂಡ ಆ ನಾಗರಾಜ್ ಗೌಡ ಅನ್ನಂತ ಯುವಕನಿಗೆ ಬಹಳ ಕಡಿಮೆ ಓಟಲ್ಲಿ ಸೋಲ್ತು, ಬಹಳ ಕಡಿಮೆ ಓಟಲ್ಲಿ ಸೋತ್ರು. ನೀವು ದುಡ್ಡು ಸುರಿದಿದ್ದೆ ಸುರಿದಿದ್ದು ಸುರಿದಿದ್ದೆ ಸುರಿದಿದ್ದು, ತಿಣುಕಿ ಗೆದ್ದಿದ್ದೀರಿ. 60,000 ಲೀಡ್ ತಗೊಂಡಿದ್ದು 10,000 ಕೇಳಿದ್ದೀರಿ. ಈ ಲೋಕಸಭೆ ಚುನಾವಣೆಯಲ್ಲಿ ನೀವೆಷ್ಟು ತಿಣುಕಿದ್ರು ಗೆಲ್ಲಕ್ಕಾಗಲ್ಲ. 100ಕ್ಕೆ 100 ನಿಮಗ ಸೋಲ್ತಾನೆ, ಇದ್ರಲ್ಲಿ ಯಾವ ಅನುಮಾನ ಬೇಡ. ನಾವೆಲ್ಲ ಈಶ್ವರಪ್ಪನ್ ಗೆಲ್ಲಿಸ್ತೇವೆ, yadiyurappa ನ ಮಗನ್ ಸೋಲಿಸ್ತೇವೆ ಅಂತ ತಾನೇ ಬಂದಿರೋದು ನೀವೆಲ್ಲ, ಹೌದಲ್ಲ? ಸೋಲಿಸ್ತಿರ್ತಾನೆ, ನನಗೆ ಗೆಲ್ಲಿಸ್ತಿರ್ತಾನೆ, ನನಗೆ ಗೆಲ್ಲಿಸ್ತೀರಲ್ಲ ಕೈ ಎತ್ತಿ ಹೇಳ್ಬಿಡಿ. ನಿಜಕ್ಕೂ ನಿಮ್ಮೆಲ್ಲ ಗೊತ್ತು. ಆದ್ರೆ ಭಯ ಪಡಬೇಡಿ, ಭಯ ಪಡಂಗಿಲ್ಲ. ನೋಡ್ರಿ, ನಿಮ್ಮನ್ನ ಪ್ರಶ್ನೆ ಹೇಳಂಗೇ ಇಲ್ಲ. ನಮ್ ಸಂತೋಷ್ ಇಲ್ಲಿ ಕೂತಿದ್ದಾರೆ, ಅವರು ಲಿಂಗಾಯತ ನಾಯಕರೇ ಸಾಧನೆ ಧೈರ್ಯ ಮಾಡಿ ಮುಂದೆ ಬಂದ್ರು. ಯಾರೇನ್ ಮಾಡ್ತಾರೆ ನೋಡೋಣ ಅಂತ. ದಿನಾ ಅವರಿಗೆ ಟೆಲಿಫೋನ್ ಅಲ್ಲಿ ಬೆದರಿಕೆಗಳು. ಗಂಗಾನಾಯಕರು ಎಲ್ಲಿ ಇಲ್ಲಿದ್ದಾರೆ, ಲಂಬಾಣಿ ಸಮಾಜದವರು. ಈಶ್ವರಪ್ಪ ಜೊತೆಗೆ ಹೋಗ್ತೀರಾ, ನೋಡ್ಕೊಂತೀವಿ ನೀವು. ಅವ್ರು ಹೇಳಿದ್ದಾರೆ, ನಾನು ಗಂಡಸು.